ಈ ಸಾರಿ ಚಾಲುಕ್ಯ ಉತ್ಸವ ಅಂತ ಮಾಡಬೇಕು ಅಂತೇಳಿ ಭಾಳ ದಿನಗಳಿಂದ ನಿನಗ ಬುದ್ಧಿ ಬಿದ್ದಿತ್ತು ಅದನ್ನು ಈ ವರ್ಷ ಮಾಡ್ತಾ ಇದ್ದೀವಿ ಮಾಡಿದ್ವಿ ಹತ್ತು ವರ್ಷಗಳಿಂದ ಆಗಿರ್ಲಿಲ್ಲ ಈಗ ಮಾಡ್ತಾ ಇದ್ದೀವಿ ನಾನು ಅತ್ಯಂತ ಸಂತೋಷದಿಂದ ಭಾಗವಹಿಸ್ತಾ ಇದ್ದೆಂಟ್ ಈಗ ಅದಕ್ಕೆ ನೀರಾವರಿ ಯೋಜನೆ ಎಲ್ಲ ಮಾಡ್ತಾರೆ ನಾನು ಶಾಸಕರಾಗಿದ್ದಾಗ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದೆ ಅದನ್ನು ಮುಂದುವರಿಸ್ತಕ್ಕಂಥ ಕೆಲಸವನ್ನು ರಾಜು ಮಾಡ್ತಾ

ನಮ್ಮ ಅವಧಿ ಒಳಗಣದ ಆಗ್ತದ ಅಣ್ಣು ನಂಬಿಕೆ ಈ ಭಾಗ ಜನರಿಗೆ ಹಾಳಾದ ಸುಮಾರು ಇಪ್ಪತ್ತು ವರ್ಷಗಳಿಂದ ಡಿ ಕೆ ಸಿ ಅವರು ಡೆಲ್ಲಿ ಬಂದಿದ್ದಾರೆ ಅವ್ರ ಜೊತೆ ಮಾತಾಡ್ತೀನಿ